ತೊಗರಿ ಬೆಳೆ, ಹತ್ತಿ ಬೆಳೆ, ಸಜ್ಜಿ ಸೇರಿದಂತೆ ಎಲ್ಲ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿವೆ.
ಅವು ಯಾರೇ ಲಾಭ ಆಗ್ತದೆ? ಬರೀ ಅಡ ದುಕಾನ್ದವರು, ದೊಡ್ಡ ದೊಡ್ಡ ಸೌಕರ್ಯ ಮಾಲಕರಿಗೆ ಮಾತ್ರ ಲಾಭ ಮಾಡ್ತಕ್ಕಂಥ ಕೆಲಸ, ವ್ಯಾಪಾರಿ ಲಾಭ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ.
ಇವತ್ತು ಎ ಪಿ ಎಂ ಸಿ ಯಾರ್ಡಲ್ಲಿ ಹೋದ್ರೆ ಯಾವ ಬೆಂಬಲ ಬೆಲೆ ಇಲ್ಲ.
ರಾತ್ರಿ ಆದ್ಮೇಲೆ ಅನ್ನ ಬೇಕು, ಅನ್ನ ಬಿಟ್ಟು ಮತ್ತೊಂದು ತಿಂತೀನಂದ್ರ ಹೊಟ್ಟೆ ತುಂಬಲ್ಲ, ಮನುಷ್ಯ ಉಳಿಯಲ್ಲ. ಅದೇ ರೀತಿಯಾಗಿ ರೈತರಿಗೆ ಪರಿಹಾರನೂ ಕೊಡಬೇಕು ಮತ್ತು ಬೆಳೆ ವಿಮಾ ನಿಗದಿ ಮಾಡಬೇಕು.
ಇವತ್ತು ತೊಗರಿಯ ನಾಡಿನಲ್ಲಿ ತೊಗರಿ ಬೆಳೆಗಾರರನ್ನ ಕಡೆಗಣಿಸಿರ್ತಕ್ಕಂಥ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ತೊಗರಿ ಬೆಳೆಗಾರರ ಬಗ್ಗೆ ಕಿಂಚಿತ್ ಕಾಳಜಿ ತೋರ್ತಾ ಇಲ್ಲ.
ಬೆಳೆ ಪರಿಹಾರ ಕೊಡ್ತೀವಿ ಅಂತೇಳಿ ಎರಡು ಹೆಕ್ಟರ್ ಕೊಡ್ತೀವಿ ಅಂತೇಳಿ ಬರೀ ಒಂದು ಹೆಕ್ಟರ್ ಕೊಡ್ತಾ ಇದ್ದಾರೆ. ಮತ್ತು ಕೆಲವು ರೈತರಿಗಂತೂ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಹಾಕ್ತಾ ಇದ್ದಾರೆ.
ಉತ್ಪಾದನೆಗ ಬೆಲೆ ಕುಸಿದು ಕಡಿಮೆ ಬೆಲೆದಲ್ಲಿ ಮಾರಾಟ ಆದ ಆದ್ರಿಂದ ರೈತರು ಲಾಸ್ದಾಗ ಅದಾರ.
ತೊಗರಿಗೆ ಸೂಕ್ತ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ, ರೈತರ ಸಾಲ ಮನ್ನಾ ಮಾಡುವಂತೆ ಆಗ್ರಹಿಸಿ ಮತ್ತು ರೈತರ ವಿಮೆ ಜಾರಿ ಮಾಡುವಂತೆ ಆಗ್ರಹಿಸಿ ಸಂಯುಕ್ತ ಹೋರಾಟ ಕರ್ನಾಟಕ ಎಸ್ ಕೆ ಎಂ ನೇತೃತ್ವದಲ್ಲಿ ಕಲಬುರಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಎತ್ತಿನ ಬಂಡಿ ಟ್ರ್ಯಾಕ್ಟರ್ಗಳ ಮೂಲಕ ರೈತ ಮುಖಂಡರು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾದ್ರೆ ಪ್ರತಿಭಟನಾ ನಿರಂತರ ನಮ್ಮೊಂದಿಗಿದ್ದಾರೆ, ಅವರೊಂದಿಗೆ ಮಾತಾಡೋಣ ಬನ್ನಿ.
ಇಂದು ಜನವರಿ ಇಪ್ಪತ್ತೊಂದು ಎರಡು ಸಾವಿರ ಇಪ್ಪತ್ತಾರು ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಹಾಗೂ ಪ್ರಾದೇಶಿಕ ಆಯುಕ್ತರ ಕಚೇರಿ ಎದುರುಗಡೆ ಜಂಟಿ ರೈತ ಸಂಘಟನೆ ಎಸ್ ಕೆ ಎಂ ನೇತೃತ್ವದಲ್ಲಿ ಈ ಭಾಗದ ವಾಣಿಜ್ಯ ಬೆಳೆದಂಥ ತೊಗರಿಗೆ ಕನಿಷ್ಠ ಪ್ರತಿ ಕ್ವಿಂಟಲ್ಗೆ ಹನ್ನೆರಡು ಸಾವಿರ ಐದುನೂರು ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕು. ರೈತರ ಸಂಪೂರ್ಣ ಬ್ಯಾಂಕ್ ಸಾಲ ಮನ್ನಾ ಮಾಡಬೇಕು. ರೈತರು ಕಟ್ಟಿರ್ತಕ್ಕಂಥ ವಿಮೆ ಹಣವನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಈ ವರ್ಷ ಅತಿವೃಷ್ಟಿಯಿಂದ ಮಳೆ ಹೆಚ್ಚಾಗೋದ್ರಿಂದ ಎಲ್ಲ ಬೆಳೆಗಳು ಕೊಚ್ಕೊಂಡು ಹೋಗಿವೆ. ಪರಿಹಾರ ಕೊಡ್ತಕ್ಕಂಥದ್ದು ಬಹಳ ತಾರತಮ್ಯ ಆಗಿದೆ ಕಲಬುರಗಿ ಜಿಲ್ಲೆಯಲ್ಲಿ. ಅದು ಸರಿಪಡಿಸಿ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನು ಕೊಡಬೇಕಂತೇಳಿ ಒತ್ತಾಯಿಸಿ ನಿರಂತರ ಬೆಳಗ್ಗೆ ನಾವು ಹನ್ನೊಂದು ಗಂಟೆಯಿಂದ ಧರಣಿ ಸತ್ಯಾಗ್ರಹ ಕಲಬುರಗಿಯಲ್ಲಿ ಹಾಕೊಂಡು ಇವತ್ತು ರಾತ್ರಿ, ನಾಳೆ, ನಾಡ್ದು ಯಥಾ ಪ್ರಕಾರ ಸರ್ಕಾರ ನಮ್ಮ ರೈತರ ಬೇಡಿಕೆ ಈಡೇರಿಸುವವರೆಗೂ ಇಡೀ ರಾತ್ರಿ ಆಗಲೂ ಇಲ್ಲೇ ಊಟ ಮಾಡಿ ಇಲ್ಲೇ ಮಲಗ್ತಕ್ಕಂಥ ಕಾರ್ಯಕ್ರಮ ನಾವು ರೈತ ಸಂಘಟನೆ ಜಂಟಿ ನೇತೃತ್ವದಲ್ಲಿ ಹಾಕೊಂಡು, ಹೀಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ರೈತರ ಬಗ್ಗೆ ಕಾಳಜಿ ಕಕಲತ್ತಿದ್ರ ತಕ್ಷಣ ಇದ್ರ ಬಗ್ಗೆ ತೊಗರಿ ವಿಶೇಷ ಅಧಿವೇಶನ ಕರೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಇದ್ರ ಬಗ್ಗೆ ಚರ್ಚಿಸಿ ಸೂಕ್ತವಾದಂಥ ಒಂದು ನಿರ್ಧಾರ ತಗೊಂಡು, ಈ ಬೋರ್ಡ್ ಇದೆ, ಹಲ್ಲಿಲ್ಲದ ಹಾವಾಗಿದೆ ಕಲಬುರಗಿ ಜಿಲ್ಲೆಯಲ್ಲಿ ತೊಗರಿ ಬೋರ್ಡ್ ಅಂತ ಮಾಡಿದಾರೆ ಅವರು. ಯಾವ ಪುರುಷಾರ್ಥಕ್ಕಾಗಿ ತೊಗರಿ ಬೋರ್ಡ್ ಮಾಡಿದಾರೋ ಗೊತ್ತಿಲ್ಲ. ಒಂದೇ ಒಂದು ಕ್ವಿಂಟಲ್ ತೊಗರಿ ಖರೀದಿ ಇಲ್ಲಿ ತನಕ ಯಾಲ್ಲಿ ಮಾಡಿಲ್ಲ. ಎಂಟು ಸಾವಿರ ದರದಲ್ಲಿ ನಾವು ಖರೀದಿ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ ಬರೀ ಪೇಪರ್ ಪೇಪರ್ ಟಿವಿಯಲ್ಲಿ ಡಿಜಿಟಲ್ ಜಿಲ್ಲಾಧಿಕಾರಿಗಳು. ಈಗಾಗಲೇ ಎಪ್ಪತ್ತೈದು ಪರ್ಸೆಂಟ್ ತೊಗರಿ ರಾಶಿ ಖಾಲಿ ಅದು, ರೈತರು ಬೆಳೆದಂಥ ಬೆಳೆಗಳು ಸಹಿತ ಖಾಲಿ ಆಗೋದು ತೊಗರಿ ಎಪ್ಪತ್ತೈದು ಪರ್ಸೆಂಟೇಜ್. ಯಾವ ಪುರುಷಾರ್ಥಕ್ಕೆ ನೀವು ಖರೀದಿ ಕೇಂದ್ರಗಳನ್ನು ರೈತರು ತೊಗರಿ ಬೆಳೆದಂಥವು ಎಲ್ಲ ಖಾಲಿ ಆದ ತಕ್ಷಣ ಮುಂದೆ ಫೆಬ್ರವರಿ ಒಂದರಿಂದ ನೀವು ಖರೀದಿ ಕೇಂದ್ರ ಚಾಲೂ ಮಾಡ್ತೀರಿ. ಅವು ಯಾರೇ ಲಾಭ ಆಗ್ತದೆ? ಬರೀ ಅಡ ದುಕಾನ್ದವರು, ದೊಡ್ಡ ದೊಡ್ಡ ಸೌಕರ್ಯ ಮಾಲಕರಿಗೆ ಮಾತ್ರ ಲಾಭ ಮಾಡ್ತಕ್ಕಂಥ ಕೆಲಸ, ವ್ಯಾಪಾರಿ ಲಾಭ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಯಾಕಂದ್ರೆ ಅದೇ ಪಕ್ಷದವ್ರದೇ ಇರ್ತಕ್ಕಂಥ ಅಡ ದುಕಾನ್ಗಳು.
ಹೀಗಾಗಿ ರೈತರ ಕಾ ಕಳತಿ ಕಕಲತ ನಿಮ್ಮ ಹತ್ರ ಇತ್ತು ಅಂದ್ರೆ ತಕ್ಷಣ ಈ ಐದು ಬೇಡಿಕೆಗಳು ಈಡೇರಿಸಿ ಈ ಹೋರಾಟ ನಮ್ಮ ಪ್ರತಿಭಟನೆ ಎಲ್ಲಿವರೆಗೆ ನಿರಂತರವಾಗಿ ನೀವು ಸಮಸ್ಯೆ ಇತ್ಯರ್ಥ ಪಡಿಸೋದಿಲ್ಲ ಅಲ್ಲಿವರೆಗೆ ಇದೇ ಪ್ರಕಾರ ಎರಡು ಮೂರು ದಿನ ಮುಂದುವರಿತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸಂಯುಕ್ತ ಕಿಸಾನ್ ಮೋರ್ಚಾದ ನೇತೃತ್ವದೊಳಗೆ ಕಲಬುರಗಿ ಜಿಲ್ಲೆ ಇರ್ತಕ್ಕಂಥ ಹಲವಾರು ರೈತ ಸಂಘಟನೆಗಳ ನೇತೃತ್ವದೊಳಗೆ ಎತ್ತು ಮತ್ತು ಟ್ರ್ಯಾಕ್ಟರ್ ಬಂಡಿಯನ್ನ ಸಮೇತವಾಗಿ ರೈತ ಹೋರಾಟಗಾರರು, ರೈತರು, ಮಹಿಳೆಯರು ಎಲ್ಲರೂ ಇವತ್ತು ಹೋರಾಟವನ್ನ ಕಲಬುರಗಿ ಜಿಲ್ಲಾ ಕಚೇರಿಯ ಮುಂದೆ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟದಲ್ಲಿರ್ತಕ್ಕಂಥ ಪ್ರಮುಖ ವಿಷಯಗಳಂತಂದ್ರೆ, ಕಲಬುರಗಿ ಜಿಲ್ಲೆಯಲ್ಲಿ ಈ ವರ್ಷ ಅತಿವೃಷ್ಟಿಯಿಂದ ಸಂಪೂರ್ಣವಾಗಿ ರೈತರ ಪ್ರಮುಖ ವಾಣಿಜ್ಯ ಬೆಳೆ ಆಗಿರ್ತಕ್ಕಂಥ ತೊಗರಿ ಬೆಳೆ, ಹತ್ತಿ ಬೆಳೆ, ಸಜ್ಜಿ ಸೇರಿದಂತೆ ಎಲ್ಲ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿವೆ. ಇಂಥ ಹಾಳಾದ ಬೆಳೆಗೆ ವೈಜ್ಞಾನಿಕವಾದಂಥ ಸೂಕ್ತ ಪರಿಹಾರ ಕೊಡ್ಬೇಕಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಯಾಗಿದೆ. ಅದೇ ರೀತಿಯಾಗಿ ಇನ್ನೊಂದು ಕಲಬುರಗಿ ಜಿಲ್ಲೆ ಅಂತಂದ್ರೆ ತೊಗರಿ ಕಣಿಜ ಅಂತಕ್ಕಂಥ ಮಾತನ್ನ ಇದೆ. ಇಡೀ ರಾಜ್ಯದೊಳಗೆ ಈ ಕಲಬುರಗಿ ಜಿಲ್ಲೆಯಲ್ಲಿ ನೂರು ಪ್ರತಿಶತದಲ್ಲಿ ಎಂಬತ್ತು ಪ್ರತಿಶತ ತೊಗರಿ ಬೆಳೀತಕ್ಕಂಥ ಜಿಲ್ಲೆ ಕಲಬುರಗಿ ಜಿಲ್ಲೆ ಅಂತೇಳಿ, ಕಲಬುರಗಿ ತೊಗರಿ ಕಣಿಜ ಅಂತೇಳಿ ಇವತ್ತು ಹೆಸರುವಾಸಿಯಾಗಿದೆ. ಆದ್ರೆ ಅತಿವೃಷ್ಟಿಯಿಂದ ಒಂದು ಕಡೆ ಶೇಕಡ ಎಂಬತ್ತು ಪರ್ಸೆಂಟೇಜ್ ಬೆಳೆ ಹಾಳಾಗಿದೆ, ಒಂದು ಕಡೆ ಬೆಳೆದಂತ ಇಪ್ಪತ್ತು ಪರ್ಸೆಂಟೇಜ್ ಅನ್ನೋದು ತೊಗರಿ ಬೆಳೆಗೆ ಇವತ್ತು ವೈಜ್ಞಾನಿಕವಾದಂತ ಬೆಂಬಲ ಬೆಲೆ ಪ್ರತಿ ಕ್ವಿಂಟಲ್ಗೆ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಕೊಡ್ಬೇಕಂತೇಳಿ ಇವತ್ತು ನಮ್ಮ ಏನದ ಬೇಡಿಕೆ ಇದೆ. ಆದ್ರೆ ಸರ್ಕಾರ ಹೇಳ್ತದೆ, ನಾವು ಬೆಂಬಲ ಬೆಲೆ ಕೊಡ್ಲಕತ್ತೀವಿ, ಪ್ರತಿ ಎಕರೆಗೆ ಏನದ ಎಂಟು ಸಾವಿರ ಕೊಡ್ತೀವಿ ಅಂತ ಹೇಳಿದೆ. ಹೆಸರಿಗೆ ಮಾತ್ರ ಬೆಂಬಲ ಬೆಲೆ ಘೋಷಣೆ ಮಾಡಿದೆ. ಇವತ್ತು ಎ ಪಿ ಎಂ ಸಿ ಯಾರ್ಡಲ್ಲಿ ಹೋದ್ರೆ ಯಾವ ಬೆಂಬಲ ಬೆಲೆ ಇಲ್ಲ.
ಇವತ್ತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ. ಏನು ಮಾಡ್ತೇವೆ ಅಂದ್ರೆ, ಬಜೆಟ್ ಫೆಬ್ರವರಿನಲ್ಲಿ ನಡೆಯುವಂಥ ಬಜೆಟ್ದಲ್ಲಿ ಎಮ್ ಎಸ್ ಪಿ ಕೇಂದ್ರ ಸರ್ಕಾರ ನಿಗದಿ ಮಾಡಬೇಕು. ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ಇನ್ಸೆಂಟಿವ್ ಪ್ರೋತ್ಸಾಹಧನ ಕೊಡಬೇಕು. ಯಾಕೆ ಕೊಡ್ಬೇಕಂದ್ರೆ ಪ್ರೋಟೀನ್ ಯುಕ್ತವಾದಂಥ ತೊಗರಿ ಬ್ಯಾಳಿ, ಎಲ್ಲಿ ಇರ್ಲಾರ್ದಂಥ ತೊಗರಿ ಬ್ಯಾಳಿ ಇವತ್ತಿನ ದಿನ ಈ ಕಲಬುರಗಿ ಜಿಲ್ಲೆ ಎಲ್ಲ ಶಾಸಕರಿಗೆ ಮತ್ತು ಸಚಿವರಿಗೆ ಕೇಳ್ತೇವು, ನೀವು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಬೇರೆ ಏನೂ ಕಟ್ಕೊಂಡು ಹೋಗಲ್ಲ, ಪುಂಡಿ ಪಲ್ಯ ಖಾರಪ್ಪನ ಬ್ಯಾಳಿ ಕಟ್ಕೊಂಡು ಹೋಗ್ತೀರಿ. ಅಂಥ ಖಾರಪ್ಪನ ಬ್ಯಾಳಿ ಪ್ರೋಟೀನ್ ಯುಕ್ತವಾದಂಥ ಬ್ಯಾಳಿ ಬೆಳೆ ಅಂತ ಇವತ್ತು ರೈತರ ಪರ ನೀವು ನಿಂದಿರ್ಲಿಲ್ಲ ಅಂದ್ರೆ, ಪಾರ್ಲಿಮೆಂಟ್ನಾಗ ವಿಧಾನಸೌಧದಾಗ ದನಿ ಎತ್ತಲಿಲ್ಲ ಅಂದ್ರೆ ಉಳಿಯಲ್ಲ. ಯಾಕಂದ್ರೆ ಒಂದೂವರೆ ಆದ್ಮೇಲೆ ರೊಟ್ಟಿನೇ ಬೇಕು, ಪಲ್ಯನೇ ಬೇಕು, ಬೆಳಗ್ಗೆ ಒಂಬತ್ತುವರೆ ಆದ್ಮೇಲೂ ಅನ್ನನೇ ಬೇಕು, ರಾತ್ರಿ ಆದ್ಮೇಲೆ ಅನ್ನ ಬೇಕು. ಅನ್ನ ಬಿಟ್ಟು ಮತ್ತೊಂದು ತಿಂತೀನಂದ್ರೆ ಹೊಟ್ಟೆ ತುಂಬಲ್ಲ, ಮನುಷ್ಯ ಉಳಿಯಲ್ಲ. ಅದೇ ರೀತಿಯಾಗಿ ರೈತರಿಗೆ ಪರಿಹಾರನೂ ಕೊಡಬೇಕು ಮತ್ತು ಬೆಳೆ ವಿಮಾ ನಿಗದಿ ಮಾಡಬೇಕು. ಹನ್ನೆರಡು ಸಾವಿರದ ಐದುನೂರು ಏನು ದೊಡ್ಡದಲ್ಲ. ಇವತ್ತು ನಾವು ಕೇಳ್ತೇವು, ಒಂದು ಕ್ವಿಂಟಲಿಗೆ ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡ್ಲಿಕ್ಕೆ ಕರ್ನಾಟಕ ಸರ್ಕಾರ ಮುಂದಾಗಬೇಕು. ಕೇಂದ್ರ ಸರ್ಕಾರ ಕೂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ರೈತರ ಹೋರಾಟ ನಿರಂತರವಾಗಿ ಒಂದು ವರ್ಷ ಆದಾಗ ಮಂಡಿ ಊರಿತ್ತು. ನಾವು ಕೇಳ್ತೇವೆ, ರೈತರ ಹೆಸರ ಮೇಲೆ ಆಣಿ ತಿಂದು ಇವತ್ತಿನ ದಿನ ಗದ್ದಿಗಿಡ್ದಿರಿ. ರೈತರ ಬಗ್ಗೆ ಪಾರ್ಲಿಮೆಂಟ್ದಾಗಲಿ ವಿಧಾನಸೌಧದಾಗಲಿ ದನಿ ಎತ್ತಬೇಕು, ಎತ್ತಲಿಲ್ಲ ಅಂದ್ರೆ ಉಳಗಾಲಿಲ್ಲ ಹೇಳ್ತಾರ. ರೈತರ ಮೇಲೆ ಇವತ್ತು ಆಣಿ ತಿಂದು ರೈತರ ಪರ ನಿಂದಿರ್ತೇವೆ ಅಂತ ಹೇಳ್ತಾರ. ಜಾತ್ಯತೀತವಾಗಿ ಪಕ್ಷಾತೀತವಾಗಿರಂತ ಅನ್ನ ಬೆಳೆಂತ ರೈತಗ ಬೆನ್ನಿಗಿರ್ಲಿಲ್ಲ ಅಂದ್ರ ಈ ಜಗತ್ತಿನ ಉಳಿಗಾಲಿಲ್ಲ. ರೈತರ ಪರೀಕ್ಷೆ ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ, ರೈತರಿಗೆ ಬೀದಿಗೆ ತರಬೇಡ್ರಿ. ಒಂದು ಕಡ್ಡೆ ಡಬ್ಬಿ ಇವತ್ತಿನ ದಿನ ಒಂದು ಮೇಣದ ಬತ್ತಿ ಒಂದು ಪ್ರತಿಯೊಂದ್ರದ್ದು ಎಮ್ ಎಸ್ ಪಿ ರೇಟ್ ನಿಗದಿ ಇರ್ತದ. ರೈತ ಬೆಳೆದಂಥ ಬೆಳೆಗೆ ಯಾಕೆ ರೇಟ್ ನಿಗದಿ ಮಾಡಲ್ಲ? ಇವತ್ತಿನ ದಿನ ತೊಗರಿ ಕಣಜವಾದ ಕಲಬುರಗಿ ಜಿಲ್ಲೆ ಉಳಿಬೇಕಾದ್ರ ನಮ್ಮ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ವಿಧಾನಸೌಧದಾಗ ದನಿ ಎತ್ತಬೇಕು, ಉಳಿದಂಥ ಶಾಸಕರು ಕೂಡ ದನಿ ಎತ್ತಬೇಕು.
ಇವತ್ತು ತೊಗರಿಯ ನಾಡಿನಲ್ಲಿ ತೊಗರಿ ಬೆಳೆಗಾರರನ್ನ ಕಡೆಗಣಿಸಿರ್ತಕ್ಕಂಥ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ತೊಗರಿ ಬೆಳೆಗಾರರ ಬಗ್ಗೆ ಕಿಂಚಿತ್ ಕಾಳಜಿ ತೋರ್ತಾ ಇಲ್ಲ. ತೊಗರಿ ಬೆಂಬಲ ಬೆಲೆ ಇಲ್ಲದೇ ರೈತರು ಕಂಗಾಲಾಗೋಗಿದ್ದಾರೆ. ಅತಿವೃಷ್ಟಿಯಿಂದ ವಂಚಿತರಾಗಿರ್ತಕ್ಕಂಥ ರೈತರಿಗೆ ಪರಿಹಾರದಲ್ಲಿ ತಾರತಮ್ಯ ಆಗಿದೆ. ಎಲ್ಲರಿಗೆ ಸಮಾನ ಪರಿಹಾರ ಕೊಡಬೇಕು. ಎಂ ಎಸ್ ಪಿ ಕಾನೂನನ್ನ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ಬೇಕು ಕೇಂದ್ರ ಸರ್ಕಾರ. ಇವತ್ತು ರಾಜ್ಯ ಸರ್ಕಾರ ವಿಶೇಷ ಅಧಿವೇಶನ ನಡೆಸ್ತಾ ಇದ್ದಾರೆ. ತಕ್ಷಣನೇ ಇವತ್ತು ಇನ್ಸೆಂಟಿವ್ ಘೋಷಣೆ ಮಾಡಬೇಕು. ಒಂದು ಒಂದು ಕ್ವಿಂಟಲ್ ತೊಗರಿಗೆ ಒಂದು ಸಾವಿರ ರೂಪಾಯಿ ಬೆಳೆ ವಿಮೆ ಹಣ ಬಿಡುಗಡೆ ಮಾಡಬೇಕು. ರೈತರ ಸಾಲ ಮನ್ನಾ ಮಾಡಬೇಕು. ತೊಗರಿಯ ನಾಡಿನಲ್ಲಿ ನಲವತ್ತೇಳು ಜನ ರೈತರು ಇವತ್ತು ಸಾಲದ ಬಾಧೆ ತಾಳದೆ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟಬೇಕು. ಇವತ್ತು ರೈತ ವಿರೋಧಿ ಧೋರಣೆಯನ್ನು ತಾಳ್ತದೆ ಕೇಂದ್ರ ಸರ್ಕಾರ. ಯಾವ ತಿಂಗಳಲ್ಲಿ ಮಳೆ ಬಿದ್ದು ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗ್ಯದ, ಆದ್ರೆ ಕೇಂದ್ರದ ತಂಡ ಇವತ್ತು ಬೆಳೆ ಸಮೀಕ್ಷೆಗೆ ಇವತ್ತು ಜನವರಿ ತಿಂಗಳಲ್ಲಿ ಬರ್ತಾರಂದ್ರೆ ಇದ್ರ ಅರ್ಥ ಏನು? ರೈತರು ಬೆಳೆ ಬಿತ್ತಿ ಹೊಲ ಸಾಗುವಳಿ ಸಾಗುವಳಿ ಮಾಡಿ ಕಂಡಿ ಬಿತ್ತಿದಾರ, ಕುಸುಬಿ ಬಿತ್ತಾರ, ಜೋಳ ಬಿತ್ತಾರ, ತೊಗರಿ ಕಟಾವು ಮಾಡ್ತಾ ಇದಾರ. ಹಾಗಾಗಿರೋದ್ರಿಂದ ಇದು ಬೇಜವಾಬ್ದಾರಿತನ, ರೈತ ವಿರೋಧಿ ಧೋರಣೆಯನ್ನ ಕೇಂದ್ರ ಸರ್ಕಾರ ಅನ್ನುವಂಥ ಮಾತನ್ನು ಹೇಳಕ್ ಬಯಸ್ತಿದ್ವಿ. ತಕ್ಷಣವೇ ತೊಗರಿ ಬೆಳೆಗಾರ ನೆರವಿಗೆ ಧಾವಿಸ್ಬೇಕು. ಕರ್ಬೇಳಿ ಉಳ್ಬೇಳಿ ಉಣ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಕಲ್ಯಾಣ ಕರ್ನಾಟಕ ನಾಡಿಂದು ಎಲ್ಲರೂ ಒತ್ತಾಯ ಮಾಡಬೇಕು, ಮಾತಾಡಬೇಕು ಅಧಿವೇಶನದಲ್ಲಿ ಇರ್ತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಾ ಇದೀವಿ. ಎತ್ತಿನ ಗಾಡಿ ಟ್ರ್ಯಾಕ್ಟರ್ ತಗೊಂಡು ಡಿ ಸಿ ಆಫೀಸ್ ಎದುರುಗಡೆ ಧರಣಾನ ನಡೆಸ್ತಾ ಇದೀವಿ.
ಸಾಕಷ್ಟು ಮಳೆಯಾಗಿ ಎಲ್ಲ ಬೆಳೆಗಳು ಹಾನಿಯಾಗಿವೆ. ಆದರೆ ಸರ್ಕಾರ ಅದರ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ನಾವು ಸಾಕಷ್ಟು ಹೋರಾಟ ಮಾಡಿ ಅಕ್ಟೋಬರ್ ಎರಡರಿಂದ ಹನ್ನೆರಡು ತಾರೀಕು ತನಕ ಮಾಡಿ ಹನ್ನೆರಡು ಗುಲ್ಬರ್ಗ ಬಂದ್ ಮಾಡಿದೆವು. ಇದಕ್ಕೂ ಸಹಿತ ರೈತರು ಯಾವಾಗ ಯಾವಾಗಲೂ ಸರ್ಕಾರದವರು ಗಮನ ಹರಿಸಲಿಲ್ಲ. ಮತ್ತು ಕೇಂದ್ರ ಸರ್ಕಾರದ ಮೇಲೆ ಕೆಲವು ಒತ್ತಡಗಳು ತಂದರೆ ಸಹಿತ ಅವರು ಯಾವುದೇ ಒಂದು ನಮ್ಮ ಒಂದು ಇದಕ್ಕೆ ಮನ್ನಣೆ ಕೊಟ್ಟಿಲ್ಲ. ನಂತರ ಬೆಳೆ ಪರಿಹಾರ ಕೊಡ್ತೀವಿ ಅಂತೇಳಿ ಎರಡು ಹೆಕ್ಟರ್ ಕೊಡ್ತೀವಿ ಅಂತೇಳಿ ಬರೀ ಒಂದು ಹೆಕ್ಟರ್ ಕೊಡ್ತಾ ಇದ್ದಾರೆ. ಮತ್ತು ಕೆಲವು ರೈತರಿಗಂತೂ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಹಾಕ್ತಾ ಇದ್ದಾರೆ. ಬೆಳೆ ವಿಮೆ ವರ್ಷನ ಡಿಸೆಂಬರ್ದಲ್ಲಿ ಬಿಡುಗಡೆ ಆಗ್ತದೆ. ಆದರೆ ಈ ವರ್ಷ ಜನವರಿ ಮುಗಿಲಿಕ್ಕೆ ಬರ್ಲಿಕ್ಕತ್ತದ, ಇನ್ನೂವರೆಗೂ ಬೆಳೆ ವಿಮೆಯ ಪರಿಹಾರ ನಮಗೆ ಕೊಟ್ಟಿಲ್ಲ. ಈ ಏನು ಪರಿಹಾರ ಕೊಟ್ಟಾರ ಅದರ ತಾರತಮ್ಯವನ್ನು ಕ್ಲಿಯರ್ ಮಾಡಬೇಕು. ಒಬ್ಬರಿಗೆ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ, ಹದಿನೈದು ಸಾವಿರ ಅಂದು ಒಂದು ಹೆಕ್ಟರ್ನೂ ಕೊಟ್ಟಿಲ್ಲ ಅವರು. ಅದಕ್ಕಾಗಿ ತಾವು ಹೇಳಿದ ಪ್ರಕಾರ ನಡ್ಕೊಂಡು ನಮ್ಮ ರೈತರಿಗೆ ಒಂದು ಒಳ್ಳೆಯ ಒಂದು ಅಭಿಪ್ರಾಯ ಇದು ಮಾಡಬೇಕಂತಕ್ಕಂಥ ವಿಚಾರ ಹೇಳ್ತಾ ಇದ್ದೇನೆ.
ಇಲ್ಲಿ ಇವತ್ತ ಮತ್ತು ನಾಳೆಗ ಎರಡು ದಿನ ಎತ್ತುಗಳು, ಬಂಡಿ, ಟ್ರ್ಯಾಕ್ಟರ್ಗಳು, ರೈತರು, ಮ ರೈತ ಮಹಿಳೆಯವರು ಎಲ್ಲರೂ ಸೇರಿ ರಾತ್ರಿ ಹಗಲತ್ತ ಧರಣಿ ಮಾಡ್ಬೇಕಂತ ತೀರ್ಮಾನಿಸಿದ ಕಾರಣ ಅಂದ್ರೆ, ನಾಳೆ ಮತ್ತು ನಾಡ್ದು ಎರಡು ದಿನ ವಿಶೇಷ ಅಧಿವೇಶನ ಕರೆದಿದ್ದಾರೆ. ಆ ಆ ಅಧಿವೇಶನದಲ್ಲಿ ಸ್ವಲ್ಪ ಒಂದು ಅರ್ಧ ತಾಸು ಚಿಂತಿಸಿ ರೈತರ ಸ್ಥಿತಿಗತಿ ಏನಾದ ಒಂದು ವಿಚಾರ ಮಾಡಬೇಕು. ನಾವು ಕೇಳ್ತಕ್ಕಂಥದ್ದು ಎಂಟು ಸಾವಿರ ನಿಗದಿ ಮಾಡಿದ್ದು ಸಾಲದು, ಏನು ದರ ತೊಗರಿ ದರ ನಿಗದಿ ಮಾಡಿದ್ದು ಸಾಲದು ಅದು. ಅದಕ್ಕೆ ಕೇಂದ್ರ ಸರ್ಕಾರ ಒಂದು ಸಾವಿರ ಮತ್ತು ರಾಜ್ಯ ಸರ್ಕಾರ ಒಂದು ಸಾವಿರ ಹೆಚ್ಚಿಸಿ ಹತ್ತು ಸಾವಿರಕ್ಕೆ ಸರ್ಕಾರ ಖರೀದಿ ಮಾಡಿದರೆ ಮಾರುಕಟ್ಟೆಯಲ್ಲಿ ಎಲ್ಲ ವ್ಯಾಪಾರಸ್ಥರು ಕೂಡ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ದರದಲ್ಲಿ ಮ ತೊಗರಿ ಖರೀದಿಸ್ತಾರೆ. ಅದಕ್ಕೆ ಸರ್ಕಾರಕ್ಕೇನು ಲಾಸ್ ಲಾಸ್ ಆಗಲ್ಲ. ಸರ್ಕಾರಕ್ಕೆ ಬೇಕಾಗಿದ್ದು ತೊಗರಿ ಅನೇಕ ಟನ್ಗಳು, ಮಿಲ್ಟ್ರಿ ಇದೆ, ಬಿಸಿ ಊಟ ಇದೆ, ಬೇರೆ ಬೇರೆ ಇಲಾಖೆಗಳಿಗೆ ಊಟ ಕೊಡ್ತಾ ಇದ್ದಾರೆ. ಅದಕ್ಕೆ ತೊಗರಿ ಬೆಳೆ ಅವ್ರಿಗೆ ಬೇಕಾಗ್ತದ. ಡೈರೆಕ್ಟ್ ರೈತರ್ಲಿಂದ ಹತ್ತು ಸಾವಿರ ರೂಪಾಯಿ ಕ್ವಿಂಟಲ್ ತೊಗರಿ ಖರೀದಿಸಿ ಆ ಪೂರೈಕೆ ಮಾಡಬೇಕು. ಈಗ ಎಂ ಎಸ್ ಪಿ ನಿಗದಿ ಮಾಡಿದ ಮಾಡ್ತೀವಿ ಅಂತ ಐದು ವರ್ಷ ಇತ್ತು. ಕೇಂದ್ರ ಸರ್ಕಾರದ ಜನ ನಮ್ಮ ಪಂತಪ್ರಧಾನ ಮೋದಿಯವರು ಅಲ್ಲಿ ಎಸ್ ಕೆ ಮುಖಾಂತರ ನಡೆದಿರೋ ಹೋರಾಟಕ್ಕೆ ಬರೆದು ಕೊಟ್ಟು ಐದು ವರ್ಷ ಇತ್ತು ಎಂ ಎಸ್ ಪಿ ನಿಗದಿ ಮಾಡ್ತೀನಿ ಅಂತ. ಎಂ ಎಸ್ ಪಿ ನಿಗದಿ ಮಾಡಲಾರ್ದೆ ನಿರಂತರವಾಗಿ ಪ್ರತಿ ವರ್ಷ ನಲವತ್ತು ಸಾವಿರ ಐವತ್ತು ಸಾವಿರ ತನಕ ಆ ಉತ್ಪಾದನೆಗ ಬೆಲೆ ಕುಸಿದು ಕಡಿಮೆ ಬೆಲೆದಲ್ಲಿ ಮಾರಾಟ ಆದ ಆದ್ರಿಂದ ರೈತರು ಲಾಸ್ದಾಗ ಅದಾರ. ಅದಕ್ಕೆ ಸಾಲ ಕೂಡ ಸಾಲ ಕೂಡ ಮನ್ನಾ ಮಾಡಬೇಕು. ಇದರಲ್ಲಿ ರೈತರು ದೋಷಿ ಅಲ್ಲ, ಅವರು ಉತ್ಪಾದನೆ ಮಾಡಿದ್ದು ಅದಕ್ಕೆ ಬೆಂಬಲ ಬೆಲೆ ಇಲ್ಲದೆ ಕಾರಣ ಸಾಲ ಮರುಪಾವತಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸಾಲ ತುಂಬಲಿಕ್ಕೆ ಆಗ್ತಾ ಇಲ್ಲ. ಸಾಲ ಕೂಡ ಮನ್ನಾ ಮಾಡಬೇಕು. ಮತ್ತೆ ಈ ವರ್ಷ ಹತ್ತು ಸಾವಿರ ರೂಪಾಯಿ ಕ್ವಿಂಟಲ್ ತೊಗರಿ ಖರೀದಿ ಮಾಡಬೇಕು. ಈ ಹೋರಾಟ ಇವತ್ತು ಮತ್ತು ನಾಳೆಗೆ ನಡೀತಕ್ಕಂಥದ್ದು.
ಮುಖ್ಯಮಂತ್ರಿಗಳು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಮುಖ್ಯಮಂತ್ರಿಗಳೇ, ಲಕ್ಕುಂಡಿಯಲ್ಲಿ ನಿಧಿ ಅಂದ ಅದ ಅಂದ ಮಾತ್ರಕ್ಕೆ ಒಂದು ನಿಮಿಷಕ್ಕೆ ಹಚ್ಚೋ ನೀವು ಫೋನ್ ಹೋಗಿ ಅಧಿಕಾರಿಗಳು ಭೇಟಿ ಕೊಡ್ತೀರಿ. ನಾವು ಸತತವಾಗಿ ಐದು ಆರು ತಿಂಗಳ ಕಾಲ ರೋಡ್ ಮ್ಯಾಗ ಹೋರಾಟ ಮಾಡೋದು ಕೂಡ ನಮ್ಮ ಬಗ್ಗೆ ಯಾಕೆ ನೀವು ಕಿವಿ ಎತ್ತಲಾಗಿರಿ? ನಿಮ್ಮ ನಿಧಿ ಇದ್ರೆ ಮಾತ್ರ ನಿಮ್ಗೆ ನಾವು ಎಲ್ಲ ನೀವು ಅನ್ನ ತಿಂತೀರ, ನೀವು ನಿಧಿನೇ ತಿಂತೀರಿ ಹೊಟ್ಟಿಗೆ ಅಂತೇಳಿ ನಾವು ಎಲ್ಲ ರೈತರ ಪರವಾಗಿ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಅವ್ರಿಗೆ ಅಲ್ಲಿ ತಗೋ ಕಾಳಜಿನ ನಮ್ಗೆ ಏನಾದ್ರು ತೋದ್ರೆ ನಾವು ಯಾರೋ ರೈತರ ಆತ್ಮಹತ್ಯೆ ಮಾಡ್ಕೋತಿದಲ್ಲ. ನಾವು ಏನೋ ನೀವು ನಮಗೆ ಸರಿಯಾದ ಬೆಲೆ ಕೊಟ್ರೆ ಇನ್ಕೋರಿಗೆ ಯಾವ ರೈತರು ನಮ್ಮ ಜಿಲ್ಲೆಯಲ್ಲಿ ಸಾಯ್ಲಿತ್ತಿದ ನಲವತ್ತೇಳು ಜನ ಇಲ್ಲಿವರೆಗೂ ರೈತರು ಸತ್ತಾರ. ಆ ಕುಟುಂಬಗಳಿಗೆ ಪರಿಹಾರ ಸಿ ಎಂ ಇದರ್ಲಿಂದ ಕೊಡಬೇಕು. ಮತ್ತು ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರದವ್ರು ಪ್ರತಿ ಹನ್ನೊಂದು ಸಾವಿರ ರೂಪಾಯಿ ಇನ್ಸೆಂಟಿವ್ ಕೊಡ್ಬೇಕಂತೇಳಿ ನಮ್ದು ಆಗ್ರಹ ಮಾಡಿ ಇವತ್ತು ಹೋರಾಟ ಮಾಡತ್ತೀವಿ. ಈ ಏನಾದರೂ ಎಚ್ಚೆತ್ತುಕೊಂಡು ನೀವೇನು ಅಧಿವೇಶನ ಮಾಡ್ತೀರಿ, ಅಲ್ಲಿ ನಮ್ಮ ತೊಗರಿ ಬೆಳೆಗಾರರ ಬಗ್ಗೆ ಮಾತಾಡ್ಲಿಕ್ಕಂದ್ರೆ ನಮ್ಮ ಹೋರಾಟ ಇನ್ನೂ ಮುಂದುವರಿತಂತೇಳಿ ಹೇಳಕ್ ಇಷ್ಟಪಡ್ತೀವಿ.
ಕೇಳಿದ್ರಲ್ಲ ವೀಕ್ಷಕರೇ, ಪ್ರತಿಭಟನಾ ನಿರಂತರ ಏನೆಲ್ಲ ಮಾತಾಡಿದ್ರು ಅನ್ನೋದ್ರ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. ರೈತರ ಬೇಡಿಕೆಯನ್ನು ಸರ್ಕಾರ ಈಡೇರಿಸ್ತಾ ಕಾದು ನೋಡಬೇಕಾಗಿದೆ. eedina dot com, Geetha Hosmani, Kalaburagi.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.